ಒಬ್ರು ವಿಡಿಯೋ ಮಾಡ್ರಿ, ಫೋಟೋ ಮಾಡ್ರಿ. ಫೋಟೋ ಯಾರು ಮಾಡ್ತಿದ್ರ?
ಸರ್ ವಿಡಿಯೋ ಮಾಡ್ಕೊಂತಾರೆ, ಫೋಟೋ ಹೊಡಿತೀನಿ.
ಫೋಟೋ ನೋಡ್ತೀಯಾ?
ಫೋಟೋ ವಿಡಿಯೋ ಎರಡು ಮಾಡ್ತೀನಿ.
ಫೋಟೋ ಹೊಡಿತೀರೇನಾ?
ಇದು ಸಾಕು.
ಫೋಟೋ
ಗಳನ್ನ ಭಕ್ತಿಪೂರ್ವಕವಾಗಿ ಮನದಲ್ಲಿ ಸ್ಮರಿಸುತ್ತಾ ಶ್ರೀ ತರಳಬಾಳು ಜಗದ್ಗುರು ವಿದ್ಯಾಸಂಸ್ಥೆ ರಿಜಿಸ್ಟರ್ ಸಿರಿಗೆರೆ, ಶ್ರೀ ರುದ್ರೇಶ್ವರ ಪ್ರೌಢಶಾಲೆ ಪಾಂಡೋಮಟ್ಟಿ ಗೊಪ್ಪೆನಹಳ್ಳಿ. ಇಂದು ಈ ಶುಭ ಆ, ಹಸುರಿನ ಒಂದು ಸಿರಿಯಲ್ಲಿ ನಮ್ಮ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಶಾಲಾ ಪ್ರಾರಂಭೋತ್ಸವದ ಒಂದು ಆಚರಣೆಯನ್ನ ಇಂದು ಆಯೋಜನೆ ಮಾಡಲಾಗಿದೆ. ಯಾಕಂದ್ರೆ ನಿಮಗೆ ಗೊತ್ತಿದೆ, ಹಳೆಬೇರು ಹೊಸ ಚಿಗುರು ಎನ್ನುವ ಮಾತಿನಂತೆ ಅದೇ ಶಾಲೆ ಹೊಸ ಹುಡುಗರ ಆರಂಭ, ಹಳೆ ವಿದ್ಯಾರ್ಥಿಗಳ ಪುನರಾರಂಭ ಎನ್ನುವ ಮಾತಿನಂತೆ ಒಂದು ಶಾಲೆ ಜ್ಞಾನ ದೇಗುಲ. ಇಲ್ಲಿ ಬರೀ ಜ್ಞಾನವನ್ನಷ್ಟೇ ನಾವು ಕಲಿಸುವಂತಹ ಒಂದು ಸ್ಥಳ ಅಲ್ಲ, ಇದರ ಜೊತೆಗೆ ಮಕ್ಕಳಲ್ಲಿ ನೈತಿಕ ಮೌಲ್ಯಗಳನ್ನು, ಶಿಸ್ತನ್ನು ಏನು ಮೂಡಿಸುವಂತಹ ಒಂದು ಸ್ಥಳ. ಇಂತಹ ಒಂದು ಸ್ಥಳಕ್ಕೆ ಆ ಮಕ್ಕಳನ್ನ ಪ್ರೀತಿಯಿಂದ ಸ್ವಾಗತಿಸಬೇಕು. ಯಾಕಂದ್ರೆ ಎಲ್ಲಿ ಪ್ರೀತಿ ಇರುತ್ತೋ ಅಲ್ಲಿ ಕಲಿಕೆ ಉತ್ತಮವಾಗಿ ನಡೆಯುತ್ತೆ. ಸೊ ಯಾಕಂದ್ರೆ ರಜಾವಧಿಯಲ್ಲಿ ನೀವು ಸಾಕಷ್ಟು ರಜದಲ್ಲಿ ಮಜವನ್ನ ಮಾಡಿ ಬಂದಿದ್ದೀರಾ. ಶಾಲೆ ಅಂದ್ರೆ, ಟೀಚರ್ಸ್ ಅಂದ್ರೆ, ಹೋಮ್ವರ್ಕ್ ಅಂದ್ರೆ, ಪಾಠ ಅಂದ್ರೆ ಎಲ್ಲೋ ಒಂದ್ ರೀತಿ ನಿಮ್ಮಲ್ಲಿ ಆತಂಕ, ಭಯ ಇರುತ್ತೆ. ಸೊ ಆ ಆತಂಕ, ಭಯವನ್ನ ಪಕ್ಕಕ್ಕೆ ಇರಿಸಿ ಬನ್ನಿ, ಇದು ನಿಮ್ಮ ಶಾಲೆ, ನಮ್ಮ ಶಾಲೆ, ಇಲ್ಲಿ ಪ್ರೀತಿಯಿಂದ ಕಲಿಯೋಣ ಎನ್ನುವಂತಹ ಒಂದು ಹಿನ್ನೆಲೆಯಿಂದ ಈ ದಿನ ನಿಮ್ಮನ್ನೆಲ್ಲ ಆತ್ಮೀಯವಾಗಿ ಸ್ವಾಗತಿಸುವಂತಹ ಒಂದು ಶಾಲಾ ಪ್ರಾರಂಭೋತ್ಸವದ ಒಂದು ಕಾರ್ಯಕ್ರಮವನ್ನ ಇಂದು ಆಯೋಜನೆ ಮಾಡಲಾಗಿದ್ದು, ಈ ಕಾರ್ಯಕ್ರಮವನ್ನ ಮೊದಲು ಪ್ರಾರ್ಥನೆಯೊಂದಿಗೆ ಆರಂಭಿಸೋಣ. ಪ್ರಾರ್ಥನೆ ಕುಮಾರಿ ಲಕ್ಷ್ಮೀದೇವಿ ಮತ್ತು ಬಸಮ್ಮ ಸಂಗಡಿಗರಿಂದ.
ಪ್ರಾರ್ಥನೆಯನ್ನ ವಚನದ ಮೂಲಕ ಆರಂಭಿಸೋಣ. ಎಕ್ಸಾತ್ ಪ್ರಾರ್ಥನ್ಗೀತ್ ಶುರು ಕರ್.
ಗಾಳಿಗೊಂಡಿದೆ.
ಕಾರ್ಯಕ್ರಮಕ್ಕೆ ಪ್ರಾರ್ಥನೆ ಮಾಡಿರ್ತಕ್ಕಂಥ ಎಲ್ಲಾ ವಿದ್ಯಾರ್ಥಿಗಳಿಗೂ ಕೂಡ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು. ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂತಹ ಅತಿಥಿವರ್ಯರನ್ನು ಹಾಗೂ ಎಲ್ಲ ವಿದ್ಯಾರ್ಥಿಗಳನ್ನು ಹೃದಯಪೂರ್ವಕವಾಗಿ ಸ್ವಾಗತಿಸಬೇಕೆಂದು ನಮ್ಮ ಶಾಲೆಯ ಹಿರಿಯ ಶಿಕ್ಷಕರಾಗಿರ್ತಕ್ಕಂತಹ ಶಿವಕುಮಾರ ಸ್ವಾಮಿ ಗುರುಜಿಯವರನ್ನ ಕೇಳ್ಕೊಳ್ತಾ ಇದ್ದೀನಿ.
ಶ್ರೀ ಮಧುಜ್ಜಯಿನಿ ಸದ್ಧರ್ಮ ಸಿಂಹಾಸನಾಧೀಶ ಶ್ರೀ ತರಳಬಾಳು ಜಗದ್ಗುರು ಲಿಂಗೈಕ್ಯ ಶಿವಕುಮಾರ ಶಿವಾಚಾರ್ಯ ಮಹಾಸ್ವಾಮೀಜಿಗಳವರ ದಿವ್ಯ ಆತ್ಮಕ್ಕೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸಿ, ಮಕ್ಕಳೇ, ಈ ದಿನ ಜ್ಞಾನ ದೇಗುಲ ಶಾಲೆ ಆರಂಭ ಆಗ್ತಾ ಇದೆ. ಎಲ್ಲರೂ ಎಸ್ ಎಸ್ ಎಲ್ ಸಿ ಮಕ್ಕಳೇ ಇರೋದ್ರಿಂದ ನಿಮ್ಮೆಲ್ಲರ ಬದುಕನ್ನು ಹಸನು ಮಾಡಿಕೊಳ್ಳೋದಕ್ಕೆ ಈ ಮೊದಲನೇ ದಿನ ಸಂಕಲ್ಪ ಮಾಡಬೇಕು. ನಾವು ಇಲ್ಲಿ ಜ್ಞಾನವನ್ನು ಕಲೀಲಿಕ್ಕೆ ಬರ್ತಾ ಇದ್ದೀವಿ, ಸುಜ್ಞಾನವನ್ನು ಕಲೀಲಿಕ್ಕೆ ಬರ್ತಾ ಇದ್ದೀವಿ, ಸುಸಂಸ್ಕೃತಿಯನ್ನು ಕಲಿಯಕ್ಕೆ ಬರ್ತಾ ಇದ್ದೀವಿ ಅಂತ ಮನೆಯಿಂದ ಬರಬೇಕು. ಬಂದ ತಕ್ಷಣ ಹೊರಗಡೆ ನಮ್ಮ ಆ ಮಹಾದ್ವಾರವನ್ನು ದಾಟಬೇಕಾದ್ರೆ ಮನಸ್ಸನ್ನು ಪ್ರಶಾಂತವಾಗಿಟ್ಕೊಂಡು ಭಕ್ತಿ, ಗೌರವ, ನಯ, ವಿನಯ, ಪ್ರೀತಿ, ತಂದೆ ತಾಯಿಗಳು ಹಿರಿಯರನ್ನ ಮನೆಯಲ್ಲಿ ನೆನೆಸಿ ಯಾಕೆ ಬರ್ತೀರೋ, ಶಾಲೆ ಒಳಗೆ ಬರ್ಬೇಕಾದ್ರೆ ಎಲ್ಲ ಶಿಕ್ಷಕರನ್ನ ಭಕ್ತಿಯಿಂದ ನಮನ ಮಾಡಿ, ಹಾಗೆಯೇ ನಮ್ಮ ಹಿರಿಯ ಜಗದ್ಗುರುಗಳ ಮೂರ್ತಿ ಇದೆ, ಅವರಿಗೆ ಭಕ್ತಿಯಿಂದ ನಮಸ್ಕಾರ ಮಾಡಿ, ಹಾಗೆಯೇ ಶಾಲೆ ಒಳಗೆ ಪ್ರಶಾಂತವಾಗಿ ಕೂತ್ಕೊಂಡು ಎಲ್ಲ ಶಿಕ್ಷಕರು ಮಾಡುವ ಪಾಠವನ್ನು ಗಮನ ಇಟ್ಟು ಕೇಳಿ ನೀವೆಲ್ಲರೂ ಕೂಡ ಒಳ್ಳೆಯ ರಿಸಲ್ಟನ್ನು ಮುಂದಿನ ದಿನಗಳಲ್ಲಿ ತಂದುಕೊಡ್ಬೇಕು. ಇದು ಮಾಡಬೇಕಾದ ಮೊದಲನೇ ಸಂಕಲ್ಪ. ಈ ಸಂಕಲ್ಪವನ್ನು ಮನಸ್ಸಿನೊಳಗೆ ಮಾಡಿಕೊಳ್ಳೋದಕ್ಕೋಸ್ಕರ ನಾವು ಈ ಶಾಲೆಯನ್ನು ನಿಮಗೆ ಹಬ್ಬದ ರೀತಿಯಲ್ಲಿ ಆರಂಭ ಮಾಡ್ತಾ ಇದ್ದೀವಿ. ವಿಶೇಷವಾಗಿ ಹೊಸದಾಗಿ ಒಂದು ಶಾರದಾ ಮಾತೆಯ ಮೂರ್ತಿ ನಮಗೆ ಲಭಿಸಿದೆ. ಹಿರಿಯ ವಿದ್ಯಾರ್ಥಿಗಳು, ನಮ್ಮ ಎಚ್ ಎಂ ಸರ್ ನಿಮ್ಮ ಹಾಗೆ ವಿದ್ಯಾರ್ಥಿಗಳನ್ನು ಇದ್ದಾಗ ಅವರೆಲ್ಲರೂ ದೊಡ್ಡ ದೊಡ್ಡ ಆಫೀಸರ್, ಒಂದು ನೀವು ಫೋಟೋ ನೋಡಿಲ್ಲ, ಇಲ್ಲಿ ಬಂದಿದ್ರು ಎಲ್ಲರೂ ದೊಡ್ಡ ದೊಡ್ಡ ಆಫೀಸರ್ ಆಗಿ ಬಂದು ಆ ಗುರುಗಳಿಗೆ ನಮನ ಮಾಡೋಕ್ಕೆ, ಶಾಲೆಗೆ ನಮನ ಮಾಡಕ್ಕೆ ಬಂದಿದ್ರು ರಜಾ ದಿನದೊಳಗೆ. ಸುಮಾರು ಒಂದು ಐವತ್ತು ಜನ ಏನೋ, ಎಲ್ಲ ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲ ದೊಡ್ಡ ದೊಡ್ಡ ಆಫೀಸರ್ ಆಗಿದ್ರು. ಆ ಫೋಟೋ ನೋಡಿ ಭಾಳ ಖುಷಿ ಆಯ್ತು. ನೀವು ಹಂಗಾಗ್ಬೇಕು. ಇನ್ನೊಂದು ಹತ್ತು ವರ್ಷ ಬಿಟ್ಟು ನೀವೆಲ್ಲರೂ ಇಂಜಿನಿಯರು, ಡಾಕ್ಟ್ರು, ದೊಡ್ಡ ದೊಡ್ಡ ಟೀಚರ್ಸು ಏನೆಲ್ಲ ಆಗಿ ಒಂದು ಹತ್ತು ವರ್ಷದ ನಂತರ ಬಂದ್ಬಿಟ್ಟು ನಮ್ಮನ್ನು ಕರೆಸ್ಬಿಟ್ಟು ಇಲ್ಲಿ ಕಾರ್ಯಕ್ರಮ ಮಾಡಂಗಾಗ್ಬೇಕು. ಯಾಕೆಂದರೆ ದೇವಸ್ಥಾನಗಳು ಎಷ್ಟೋ ದೇವಸ್ಥಾನಗಳಿಗೆ ಹೋಗ್ತೀವಿ, ತಿರುಗಾಡ್ತೀವಿ, ಅವು ಯಾವು ನಮಗೆ ಸರಿಯಾದ ಜ್ಞಾನವನ್ನು ಕೊಡಲ್ಲ. ಆದರೆ ಶಾಲೆಯಲ್ಲಿ, ಪ್ರೈಮರಿ ಶಾಲೆಯಲ್ಲಿ ಕಲ್ತಿದ್ದೀರಲ್ಲ, ಅದು ನಿಜವಾದ ದೇವಸ್ಥಾನ. ಮನೆ ಇದೆಯಲ್ಲ, ಅದು ನಿಜವಾದ ದೇವಸ್ಥಾನ. ಮನೆಯೇ ಮೊದಲ ಪಾಠಶಾಲೆ. ಹಾಗೆಯೇ ಶಾಲೆ, ಹೈಸ್ಕೂಲು, ಕಾಲೇಜು. ನಾವು ಈಗಲೂ ನಮ್ಮ ಮನಸ್ಸು, ನಾನು ಕುರ್ಕಿ ನಮ್ಮೂರು, ಆ ಪ್ರೈಮರಿ ಶಾಲೆಗೆ ಓದಿದ್ದೆ. ಈ ಕಡೆ ಆ ಕಡೆ ಯಾವಾಗಲೇ ಬರ್ಬೇಕಾದ್ರೆ ನಾನು ಆ ಶಾಲೆಗೆ ನಮಸ್ಕಾರ ಮಾಡಿ, ಶಾರದೆ ನನಗೆ ಅಕ್ಷರ ಕಲಿಸ್ತಿದ್ವಿ, ಮೇಷ್ಟ್ರುಗಳನ್ನೆಲ್ಲ ಭಕ್ತಿಯಿಂದ ನಮಸ್ ನಮಸ್ಕಾರ ಮಾಡ್ತೀವಿ. ಎಷ್ಟೇ ಸರಿ ನಾವು ಆ ಕಡೆ ಈ ಕಡೆ ಓದಿದ್ದೆ. ಹಾಗೇನೆ ಬಾಡ ಹೈಸ್ಕೂಲ್ನಲ್ಲಿ ಓದಿದೆ, ಅಲ್ಲೂ ಕೂಡ ಆ ಸ್ಕೂಲ್ ಮುಂದೆ ಬಂದರೆ ನಾನು ನಮಸ್ಕಾರ ಮಾಡ್ತೀನಿ. ಆ ಭಾವನೆ ನಿಮ್ಮಲ್ಲಿರ್ಬೇಕು. ಯಾವಾಗ ನೀವು ಶಾಲೆಯನ್ನ ದೇಗುಲ ಅನ್ಕೊಳಲ್ವೋ, ಯಾವಾಗ ಶಿಕ್ಷಕರನ್ನ ನಮ್ಮ ಗುರುಗಳು ಅನ್ಕೊಳಲ್ವೋ, ಅಲ್ಲಿವರೆಗೂ ನಾವು ಒಳ್ಳೆಯ ಬುದ್ಧಿಯನ್ನು ಕಲಿಯೋಕ್ಕಾಗಲ್ಲ, ವಿದ್ಯೆಯನ್ನು ಕಲಿಯೋಕ್ಕಾಗಲ್ಲ. ಈ ಎಲ್ಲ ಮಾಹಿತಿಯನ್ನ ನಿಮಗೆ ನೀಡ್ತಾ ಈ ದಿನ ಶಾಲಾ ಆರಂಭ ಆಗ್ತಿದೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಶಾಲೆಯ ಸ್ಥಾಯಿ ಸಮಿತಿಯ ಅಧ್ಯಕ್ಷರಾದಂತಹ ಪ್ರಭುಲಿಂಗ ಸ್ವಾಮಿ ಅವರು ಆಗಮಿಸಿದ್ದಾರೆ. ಅವರಿಗೆ ಹಾಗೇನೆ ನಮ್ಮ ಸಮಿತಿಯ ಇನ್ನೋರ್ವ ಸದಸ್ಯರಾದಂತಹ ತಿಪ್ಪೇಸ್ವಾಮಿಯವರು ಕೂಡ ಆಗಮಿಸಿದ್ದಾರೆ. ಅವರಿಗೂ ಹೂ ತಗೊಂಡೋಗ್ಬಿಡು. ಹಾಗೇನೆ ನಮ್ಮ ಅಣ್ಣ, ನಿಮ್ಮ ಹೆಸರು ಜಗದೀಶ್. ಪೋಷಕರಾದಂತಹ ಜಗದೀಶ್ ಅವರು ಕೂಡ ಆಗಮಿಸಿದ್ದಾರೆ. ಅವರಿಗೂ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತೇನೆ. ಹಾಗೆಯೇ ನಮ್ಮ ಶಾಲೆಯ ಮುಖ್ಯ ಶಿಕ್ಷಕರಾದಂತಹ ಸುರಜ್ ಸರ್ ಅವರಿಗೂ ಕೂಡ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ನಮ್ಮ ಹಿರಿಯ ಸಹೋದ್ಯೋಗಿ ಮಿತ್ರರಾದಂತಹ ಬಾಬಣ್ಣ ಸರ್ ಅವರಿಗೂ ಕೂಡ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತೇನೆ. ಹಾಗೆಯೇ ನಮ್ಮ ಹಿರಿಯ ಶಿಕ್ಷಕಿಗೆ ಆದಂತಹ ನಮ್ಮ ಶಿಲ್ಪಾ ಮೇಡಮ್ ಅವರಿಗೂ ಹಾಗೆಯೇ ಪದ್ಮಾ ಮೇಡಮ್ ಅವರಿಗೂ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತೇನೆ. ಮತ್ತು ನಮ್ಮ ಹಿರಿಯ ನಮ್ಮ ಶಿಕ್ಷಕಿಯ ಅವರ ಸಹೋದ್ಯೋಗಿ ಶಿಕ್ಷಕಿಯರಾದಂಥ ನಮ್ಮ ವಾಣಿ ಮೇಡಮ್ ಅವರಿಗೂ ಕೂಡ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತೇನೆ. ಮಕ್ಕಳೇ, ನಿಮ್ಮೆಲ್ಲರಿಗೂ ಕೂಡ ಹೃತ್ಪೂರ್ವಕವಾದ ಸ್ವಾಗತವನ್ನ ಬಯಸ್ತಾ, ನಾವು ನೀವೆಲ್ಲರೂ ನಮ್ಮ ಹೊಣೆ ಏನು, ನಮ್ಮದು ಕಲಿಸೋದು, ನಿಮ್ಮದು ಕಲಿಯೋದು, ಜೊತೆಗೆ ನಮ್ಮ ನಿಮ್ಮೆಲ್ಲರನ್ನು ಜವಾಬ್ದಾರಿಯಿಂದ ಶಾಲೆಯ ಅಭಿವೃದ್ಧಿಗೋಸ್ಕರ ನಮಗೆ ಮಾರ್ಗದರ್ಶನ ಮಾಡೋದಕ್ಕೆ ನಮ್ಮ ಅಧ್ಯಕ್ಷರುಗಳು, ಸದಸ್ಯರುಗಳು ಅನೇಕ ಜನ ಇದ್ದಾರೆ. ಬೇರೆ ಶಾಲೆಗಳು ನೋಡಿದೀವಿ, ಅಲ್ಲಿ ಯಾರು ಕೂಡ ಶಾಲೆ ಕಡೆಗೆ ತಿರುಗಿ ನೋಡಲ್ಲ, ಜವಾಬ್ದಾರಿ ಇರಲ್ಲ. ಆದರೆ ನಮ್ಮ ನಮ್ಮ ಅದೃಷ್ಟ, ನಮ್ಮ ನಿಮ್ಮ ಅದೃಷ್ಟ ಏನಂದ್ರೆ ಅದ್ಭುತವಾದ ಕಟ್ಟಡ ಹಿಂದ್ಗಡೆ ಆಗ್ತಾ ಇದೆ. ಇನ್ನೊಂದು ಐದಾರು ತಿಂಗಳ ಒಳಗೆ ನಾವೆಲ್ಲರೂ ದೊಡ್ಡ ಶಾಲೆಗೆ ಹೋಗ್ತೀವಿ, ಆ ಬಿಲ್ಡಿಂಗಿಗೆ ಹೋಗ್ತೀವಿ. ಅದ್ಭುತವಾಗಿದೆ ಅದು. ಸದ್ಯ ನಮ್ಮ ದಾವಣಗೆರೆ ತಾಲೂಕಿನ ಅಥವಾ ಚನ್ನಗಿರಿ ತಾಲೂಕಿನಿಗೆ ಅಂತ ಒಳ್ಳೆಯ ಶಾಲೆ ನಮಗಿಲ್ಲ. ಎಲ್ಲ ಒಂದು ಇವು ಎಕ್ವಿಪ್ಮೆಂಟ್ಸ್ ಕೂಡ ನಿಮಗೆ ದೊರಕ್ತವೆ, ಅದನ್ನು ನೀವು ಸದುಪಯೋಗ ಪಡಿಸ್ಕೋಬೇಕು ಅಂತ ಎಲ್ಲ ಸದಸ್ಯರು, ಅಧ್ಯಕ್ಷರುಗಳು ನಮ್ಮ ಮಾರ್ಗದರ್ಶನ ಮಾಡಲಿದ್ದಾರೆ. ಅವ್ರಿಗೂ ಎಲ್ಲರಿಗೂ ಕೂಡ ಹೇಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಅವರೆಲ್ಲರಿಗೂ ಕೂಡ ಹೃತ್ಪೂರ್ವಕವಾದ ಸ್ವಾಗತವನ್ನ ಬಯಸ್ತಾರೆ. ಇಷ್ಟು ಹೇಳ್ತಾ ಮುಂದಿನ ಕಾರ್ಯಕ್ರಮವನ್ನ ನಡೆಸ್ಕೊಡ್ಬೇಕಾಗಿ ನಮ್ಮ ವಾಣಿ ಮೇಡಮ್ ಅವರಲ್ಲಿ ವಿನಂತಿ.
ಎಲ್ಲರನ್ನ ಆತ್ಮೀಯವಾಗಿ ಸ್ವಾಗತಿಸಿದಂತಹ ಆರ್ ಎಸ್ ಎಸ್ ಸರ್ಗೆ ಧನ್ಯವಾದಗಳನ್ನ ತಿಳಿಸ್ತಾ ಅವರನ್ನೂ ಕೂಡ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನ ಪುಷ್ಪವನ್ನ ನೀಡುವ ಮೂಲಕ ಕೋರೋಣ. ಈ ದಿನ ಕಾರ್ಯಕ್ರಮದ ಉದ್ದೇಶ ಶಾಲಾ ಪ್ರಾರಂಭೋತ್ಸವ. ಈ ಶಾಲಾ ಪ್ರಾರಂಭೋತ್ಸವವನ್ನ ವಿದ್ಯಾರ್ಥಿಗಳಿಗೆ ಪುಸ್ತಕಗಳನ್ನ ವಿತರಣೆ ಮಾಡುವ ಮೂಲಕ ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸೋಣ.
ದೂರ
ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂತಹ ಅತಿಥಿ ವರಿಯರು, ಅಧ್ಯಕ್ಷರು ಮತ್ತು ಏನು ಪೋಷಕರು, ಸದಸ್ಯರು ವಿದ್ಯಾರ್ಥಿಗಳಿಗೆ ಪುಸ್ತಕಗಳನ್ನ ವಿತರಿಸುವ ಮೂಲಕ ವಿದ್ಯಾರ್ಥಿಗಳನ್ನ ಶಾಲೆಗೆ ಸಾಂಕೇತಿಕವಾಗಿ ಸ್ವಾಗತವನ್ನ ಕೋರಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ.
ಒಂದು ಆರು ಜನ ಹುಡುಗರು, ಆರು ಜನ ಹುಡುಗಿಯರು ಅಷ್ಟೇ ಬರೀ ಎಸ್ ಎಲ್ ಸಿ ಮಕ್ಕಳು. ಇಲ್ಲೇ ಒಬ್ಬೊಬ್ಬರ ಹತ್ರ ಒಂದೊಂದು ಸೆಟ್ ಇಟ್ಕೊಳ್ಳಿ.
ಕುಡಿ ಸರ್, ಇನ್ನೊಂದು ಹಿಂಗೆ ಆ ಕಡೆ ಆ ಕಡೆ ಕೊಡ್ಬೇಕು.
ಬರ್ರಿ, ಇನ್ನೊಬ್ಬರು ಬರ್ರಿ.
ಬರ್ರಿ ಬರ್ರಿ, ಇನ್ನೊಂದು ಇಬ್ರು ಇಸ್ಕೊಳ್ರಿ.
ಆ ಕಡೆ ಹೋಗ್ಕೊಡು ಹೆಣ್ಮಕ್ಳು.
ಇಲ್ಲೇ ಇಲ್ಲೇ ಇಟ್ಕ, ಇಲ್ಲೇ ಇಟ್ಕ,
ಕೊಡು, ಕೊಡು.
ಇಟ್ಕ ಇಟ್ಕ.
ನಿಂತ್ಕೊಳ್ರ, ಫೋಟೋ ನಿಂತ್ಕೊಳ್ರಿ. ಇಸ್ಕೊಳ ನೀವ್ ಒಂದ್ ಸೆಟ್ ಹಂಗ ಇಟ್ಕೋ.
ಫುಲ್ ಬರಂಗ್ ನಿಮ್ಮೆಲ್ಲರಿಗೂ.
ಸ್ವಲ್ಪ ನಾವು ಕುತ್ಕೊಂತೀವಿ.
ಏ ಕೂಡ ಹಿಂದೋದೆ ಕಣ, ಹತ್ರ ಬಾರ.
ಸರಿಯಪ್ಪ.
ಕ್ಯಾಮ್ರಾದ ಬಿಟ್ಟು ಬೇರೆ ಹೋಗಕ್ ಬರಲ್ವಾ, ಅವ್ರು ಇಟ್ಕೊಂಡ.
ಹೋಗ್ಬೇಕಂತೆ.
ಬರ್ರಿ ಸರ್, ಅವ್ರು
ಏ ವೈರಿಂಗ್ ಇನ್ನೊಂದು ಚೇರ್ ಹಾಕ ಆ ಕಡೆಗೆ.
ಶಿಕ್ಷಕ ವೃಂದವರಿಗೂ ಹಾಗೂ ಮುಂದೆ ಕೂತಿರುವ ವಿದ್ಯಾರ್ಥಿಗಳಿಗೂ ಇವತ್ತಿನ ಆ, ಮೊದಲನೇ ದಿವಸದ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಾನು ಹೇಳುವಂಥದ್ದೇನಿಲ್ಲ, ಶಿವಕುಮಾರ್ ಸರ್ ಎಲ್ಲ ಹೇಳಿದ್ದಾರೆ. ನಾನು ಹೇಳೋದೇನೆಂದರೆ, ಹೊಸ ಬಿಲ್ಡಿಂಗ್ ಆಗ್ತೈತೆ ಈ ಸರಿ. ಎಲ್ಲ ಟೆಂತ್ ಕ್ಲಾಸ್ನ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರಿದ್ದೀರಿ. ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬರ್ಬೇಕು ನೀವು. ಯಾವುದೇ ಕಾರಣದಲ್ಲೂ ಯಾರು ಫೇಲ್ ಆಗಬಾರ್ದು. ಅದರಲ್ಲೂ ಫಸ್ಟು, ಸೆಕೆಂಡು ಅಂತ ಅಂದು ಟಾಪ್ನಲ್ಲಿ ಬರಬೇಕು. ಆ ಬಂದರಿಗೆ, ಟಾಪ್ ಬಂದರಿಗೆ ನನ್ನ ಕೈಯಿಂದ ಒಂದು ಸಾವಿರ ರೂಪಾಯಿ ಬಹುಮಾನ ಕೊಡ್ತೀನಿ.
ಏ ಫೋಟೋ ತಗೊಂಡೆ.
ವಿದ್ಯಾರ್ಥಿಗಳಿಗೆ ಹಿತನುಡಿಗಳನ್ನಾಡಿದಂತಹ ಶ್ರೀಯುತ ಪ್ರಭುಲಿಂಗ ಸ್ವಾಮಿ ಅವರಿಗೆ ಧನ್ಯವಾದಗಳು. ಅದೇ ರೀತಿಯಾಗಿ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ತಿಪ್ಪೇಸ್ವಾಮಿ ಸರ್ ಕೂಡ ಒಂದೆರಡು ಮಾತಾಡಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ.
ಸರಿ ಐತನಾ? ವೈರ್ ಆಗಲ್ಲ, ಇರ್ಲಿ ಬಿಡ, ಇರ್ಲಿ, ಸರಿ ಇಲ್ಲ.
ಶಾಲೆಯ ಪ್ರಾರಂಭೋತ್ಸವದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮ ಶಾಲಾಭಿವೃದ್ಧಿ ಸಮಿತಿಯ ಅಧ್ಯಕ್ಷರೇ ಹಾಗೂ ಮುಖ್ಯೋಪಾಧ್ಯಾಯರೇ, ಸಹ ಶಿಕ್ಷಕರೇ, ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾದಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ನಿಮಗೆಲ್ಲರಿಗೂ ಕೂಡ ಏನು ಇಪ್ಪತ್ತೈದು ಇಪ್ಪತ್ತಾರನೇ ಶಾಲೆಯ ಮೊದಲನೇ ದಿನದ ಸ್ವಾಗತವನ್ನು ಕೋರ್ತಾ, ನಾನು ಕೂಡ ಇದೇ ಶಾಲೆಯಲ್ಲಿ ಏಯ್ತು ನೈನ್ತು ಟೆಂತು ಓದಿದಂಥವ್ರು. ಭಾಳಷ್ಟು ಹಳೆಯ ವಿದ್ಯಾರ್ಥಿಗಳು ನಮ್ಮ ಶಿವಕುಮಾರ್ ಸರ್ ಹೇಳಿದಂಗೆ ಅನೇಕ ಜನ ಉನ್ನತ ಹುದ್ದೆಯಲ್ಲಿದ್ದಾರೆ. ನನ್ನ ಜೊತೆಯಲ್ಲಿ ಓದಂಥ ಬಹುಶಃ ಆದಷ್ಟು ಜನ ಎಲ್ಲ ಶಿಕ್ಷಕರೇ. ಈಗ ನಾವೇ ಮನೆಯಲ್ಲಿರೋರು, ಎಲ್ಲ ಶಿಕ್ಷಕರೇ ಇದ್ದಾರೆ. ನನ್ನ ಏನು ಕ್ಲಾಸ್ಮೇಟ್ ಇದ್ರೆ ಟೆಂತಲ್ಲಿ ಅಷ್ಟು ಇವತ್ತಿನ ದಿವಸ ಶಿಕ್ಷಕರಿದ್ದಾರೆ. ಹಾಗಾಗಿ ನಾನು ಹೇಳೋದು ಏನಿಲ್ಲ, ಪುಟಾಣಿ ಮಕ್ಕಳೇ, ನಿಮ್ಮ ನೀವೇನೇ ದುಡಿಮೆ ಮಾಡಿದ್ರು ತಂದೆ ತಾಯಿಗಳು ನಿಮ್ಮನ್ನು ಕಳಿಸೋದೇನಪ್ಪ ಅಂದರೆ, ನೀವು ಶಾಲೆಯಲ್ಲಿ ಓದಿ ನಿಮ್ಮ ಕಾಲ ಮೇಲೆ ನೀವು ನಿಲ್ಲಬೇಕು ಅನ್ನೋ ಒಂದು ಇಚ್ಛೆಯಿಂದ ನಿಮ್ಮ ತಂದೆ ತಾಯಿಗಳು ಭಾಳ ಕಷ್ಟಪಟ್ಟು ನಿಮ್ಮ ಶಾಲೆಗೆ ಕಳಿಸ್ತಾರೆ. ನೀವು ಓದಿ ಒಂದು ಒಳ್ಳೆಯ ಸ್ಥಾನಕ್ಕೆ ಹೋಗಿ ನೀವು ಒಂದು ಹೆಸರು ಗಳಿಸ್ಬೇಕು, ಶಾಲೆಗೂ ಕೂಡ ಒಳ್ಳೆಯ ಕೀರ್ತಿ ತರಬೇಕು, ತಂದೆ ತಾಯಿಗಳಿಗೆ ಕೂಡ ಒಳ್ಳೆಯ ಹೆಸರು ತರಬೇಕು. ನೀವು ಎಷ್ಟೇ ದುಡಿಮೆ ಮಾಡಿದರೂ ದುಡ್ಡಂತೂ ಜೋಬಲ್ಲಿ ನಿಲ್ಲಲ್ಲ, ಆದರೆ ನೀವು ಕಲ್ತಂಥ ವಿದ್ಯೆ ಮಾತ್ರ ಎಲ್ಲೂ ಹೋಗೋದಿಲ್ಲ. ಹಾಗಾಗಿ ನೀವು ಕೇಳ್ಕೊಳ್ಳೋದಿಷ್ಟೇ, ನೂತನ ಬಿಲ್ಡಿಂಗ್ ಏನು ನಮ್ಮ ಅಧ್ಯಕ್ಷ ಹೇಳಿದ್ರೆ ಆ ಥರ ಈಗ ಮೋಸ್ಟ್ಲಿ ಜನವರಿ ಆಗಸ್ಟಿಗೆ ಓಪನ್ ಆಗಿ ಕಾಣ್ತಾ ಇದೆ.
ಈ ವರ್ಷ ಎಕ್ಸಾಮ್ ಅಲ್ಲೇ ಬರೆಯೋದು ನೀನು.
ಹಾಂ, ಈ ವರ್ಷ ಎಕ್ಸಾಮ್ ಅಲ್ಲೇ ಬರೀತಾ ಇದ್ದೀರಿ, ಒಳ್ಳೆ ಶಾಲೆನೂ ಕೂಡ ನಿಮ್ಗೆ ಸಿಗ್ತಾ ಇದೆ. ಹಾಗಾಗಿ ನೀವೆಲ್ಲರೂ ಕೂಡ ಒಳ್ಳೆ ರೀತಿಯಲ್ಲಿ ಓದಿ ಈ ಶಾಲೆಗೆ ಒಳ್ಳೆ ಹೆಸರು ತರೋ ಮೂಲಕ ಶಿಕ್ಷಕರಿಗೂ ಕೂಡ ಒಳ್ಳೆ ಹೆಸರು ಬರಬೇಕು, ಶಾಲೆಗೂ ಒಳ್ಳೆ ಹೆಸರು ಬರಬೇಕು. ಇಂಥದ್ದಿದ್ರಪ್ಪ ಇಂಥ ಸಂದರ್ಭದಲ್ಲಿ ನಾವು ಇಂಥ ಶಾಲೆಯಲ್ಲಿ ಓದಿದ್ವಿ, ನಮಗೆ ಕಲಿಸಿದ್ರು ಅಂತೇಳಿ ನಿಮ್ಮ ತಂದೆ ತಾಯಿಗಳು ಕೂಡ ಒಂದು ಒಳ್ಳೆಯ ಹೆಸರನ್ನು ತರುವ ಮೂಲಕ ಈ ಶಾಲೆಗೆ ಕೀರ್ತಿ ತರ್ತೀರಿ ಅಂತೇಳಿ ಈ ಸಂದರ್ಭದಲ್ಲಿ ಭಾವಿಸಿ ಈ ಶಾಲೆಯ ಪ್ರಾರಂಭೋತ್ಸವದ ದಿನ ನಿಮ್ಮೆಲ್ಲರಿಗೂ ಶುಭವನ್ನು ಕೋರ್ತಾ, ಮುಂದೆ ನಿಮ್ಮ ಭವಿಷ್ಯವನ್ನು ರೂಪಿಸಿಕೊಳ್ಳಲಿಕ್ಕೆ ನಮ್ಮ ಹಿರಿಯ ಗುರುಗಳ ಆಶೀರ್ವಾದ ಮತ್ತು ಹಿರಿಯರ ಆಶೀರ್ವಾದದೊಂದಿಗೆ ನಿಮ್ಮ ಭವಿಷ್ಯವನ್ನು ನೀವು ರೂಪಿಸ್ಕೊಳ್ತೀರಿ ಅಂತೇಳಿ ಈ ಸಂದರ್ಭದಲ್ಲಿ ನಮಗೆ ಎರಡು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂಥ ಎಲ್ಲ ಶಾಲಾ ಶಿಕ್ಷಕರಿಗೂ ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಅಧ್ಯಕ್ಷ ವಂದಿಸಿ ನಾನು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ಈ ಕಾರ್ಯಕ್ರಮದಲ್ಲಿ ಆದರ್ಶ ಮಾತುಗಳನ್ನಾಡಿದಂತಹ ಶ್ರೀಯುತರಿಗೆ ಧನ್ಯವಾದಗಳು. ಈ ಕಾರ್ಯಕ್ರಮ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮ ಶಾಲೆಯ ಮುಖ್ಯ ಶಿಕ್ಷಕರು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ವಿದ್ಯಾರ್ಥಿಗಳಿಗೆ ಒಂದೆರಡು ವಿಷಯವನ್ನು ತಿಳಿಸಬೇಕಾಗಿ ಕೇಳ್ತಾರೆ.
ತರಳಬಾಳು ಗುರು ಪರಂಪರೆಯ ಎಲ್ಲ ಗುರುವರನ್ನು ನಮಸ್ಕರಿಸುತ್ತಾ ಈ ಒಂದು ಸಮಾರಂಭದ ನಮ್ಮ ಸ್ಥಳೀಯ ಸಲಹಾ ಸಮಿತಿ ಅಧ್ಯಕ್ಷರಾದಂತಹ ಪ್ರಭುಲಿಂಗಣ್ಣವರೇ ಮತ್ತು ತಿಪ್ಪೆ ಸ್ವಾಮಿಯಣ್ಣವರೇ ಮತ್ತು ಪೋಷಕ ವರ್ಗದವರೇ ಮತ್ತು ವೃತ್ತಿ ಬಾಂಧವರೇ, ಈ ದಿನ ನಾವು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪ್ರಾರಂಭೋತ್ಸವವನ್ನು ಆರಂಭ ಮಾಡಿದ್ದೀವಿ. ನಿಮಗೆ ನಮ್ಮೆಲ್ಲ ಶಿಕ್ಷಕರು ಹೇಳಿದ್ದಾರೆ ಮತ್ತೆ ನಮ್ಮ ಸಮಿತಿ ಸದಸ್ಯರು ಕೂಡ ಹೇಳಿದ್ದಾರೆ, ನೀವೆಲ್ಲರೂ ಕೂಡ ಪ್ರಥಮ ದರ್ಜೆಯಲ್ಲಿ ಪಾಸಾಗಿ ನಮ್ಮ ಶಾಲೆ ಕೀರ್ತಿಯನ್ನು ತಂದುಕೊಡ್ಬೇಕು. ಅದೇ ರೀತಿಯಾಗಿ ನಿಮ್ಮ ತಂದೆ ತಾಯಿ ಕೀರ್ತಿ ತಂದು ಕೊಡಬೇಕು. ನಿಮಗೆ ಬಹುಮಾನಗಳು ಬೇಕಾದಷ್ಟಿದೆ, ನೀವು ರಿಸಲ್ಟ್ ಚೆನ್ನಾಗಿ ತಂದು ಕೊಡ್ಬೇಕಷ್ಟೇ. ಮತ್ತೆ ನಿಮಗೆ ಗೊತ್ತಿರೋ ಹಾಗೆ ನಂದು ಎರಡು ಮೂರು ತಿಂಗಳಲ್ಲಿ ಹೊಸ ಬಿಲ್ಡಿಂಗ್ ಉದ್ಘಾಟನೆ ಆಗತ್ತೆ. ನಿಮಗೆ ಕೆಲಸ ಬರ್ದೇ ನಡೀತಿದೆ, ಮೂರು ತಿಂಗಳಲ್ಲಿ ಉದ್ಘಾಟನೆ ಆಗುತ್ತೆ. ಹೊಸ ಬಿಲ್ಡಿಂಗ್ ಅಲ್ಲಿ ನೀವು ಮೊದಲ ಎಕ್ಸಾಮ್ ಬರೆದಂತ ವಿದ್ಯಾರ್ಥಿ ನೀವು ಆಗ್ತೀರಿ. ಅದು ನಿಮ್ಗೊಂದು ಸ್ಮರಣೆ ಕೂಡ ಆಗುತ್ತೆ. ಅದನ್ನ ನೆನ್ಪಿಟ್ಕೊಂಡು ಪ್ರತಿಯೊಬ್ಬರು ಕೂಡ ಚೆನ್ನಾಗಿ ಓದಬೇಕು. ಇವತ್ತಿನ ದಿನ ನಾವು ಪುಸ್ತಕ ಕೊಟ್ಟಿದ್ದೀವಿ. ಮತ್ತೆ ಪ್ರತಿ ವಿದ್ಯಾರ್ಥಿಗಳು ಶಾಲೆಗೆ ತಪ್ಪದೆ ಬರ್ಬೇಕು. ನಿಮಗೆ ಗೊತ್ತಿದೆ, ಅಟೆಂಡೆನ್ಸ್ ಶಾರ್ಟೇಜ್ ಆದ್ರೆ ನಿಮ್ಗೆ ಎಕ್ಸಾಮ್ ಕೂರ್ಸಲ್ಲ, ಅದಕ್ಕೋಸ್ಕರ ತಪ್ಪದೆ ಬರಬೇಕು. ಮತ್ತೆ ನಿಮಗೆ ನಮ್ಮಲ್ಲಿ ಎಲ್ಲಾ ಸ್ಟಾಫ್ ಇದೆ. ಮತ್ತೆ ಇನ್ನೊಂದು ವಾರದಲ್ಲಿ ಮತ್ತೊಬ್ಬ ಹೊಸ ಶಿಕ್ಷಕರು ಕೂಡ ಬರ್ತಾ ಇದ್ದಾರೆ ನಿಮ್ಮ ಶಾಲೆಗೆ, ಪಿ ಟಿ ಸರ್ ಬರ್ತಾ ಇದ್ದಾರೆ, ನೆನ್ಕೊ ನೆನ್ಪಿಟ್ ನೆನ್ಪಿಟ್ಕೊಳ್ಳಿ. ಅದೇ ರೀತಿ ಅದೇ ರೀತಿ ಪೂರ್ತಿ ಚೆನ್ನಾಗಿ ಓದಿ ಅಂತ ಹೇಳಿ ನಾನು ಹೇಳ್ಬಾರ್ದು.
ಹೊಸ ಶಾಲೆ ಹೊಸ ಹುರುಪಿನೊಂದಿಗೆ ನಿಮ್ಮ ಶಿಕ್ಷಣವನ್ನ ರೂಢಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ಹೇಳಿದಂತಹ ಶ್ರೀಯುತರಿಗೆ ಧನ್ಯವಾದಗಳು. ಈ ಕಾರ್ಯಕ್ರಮದ ಅಂತಿಮ ಘಟ್ಟ ವಂದನಾರ್ಪಣೆ. ಈ ಒಂದು ಕಾರ್ಯಕ್ರಮವನ್ನ ನಮ್ಮ ಶಾಲೆಯ ಹಿರಿಯ ಸಹ ಶಿಕ್ಷಕರಾಗಿರ್ತಕ್ಕಂಥ ಬಾಬು ಸರ್ ಅವರು ವಹಿಸಿಕೊಳ್ಬೇಕಾಗಿ ಕೇಳ್ಕೊಳ್ತೇನೆ.
ಶ್ರೀ ಶ್ರೀ ತರಳಬಾಳು ಬೃಹನ್ಮಠದ ಎಲ್ಲ ಗುರುವೃಂದವನ್ನ ಸ್ಮರ ಸ್ಮರಿಸುತ್ತಾ ಈ ಒಂದು ಶುಭ ಸಮಾರಂಭ ಏನು ಶಾಲೆಯ ಪುನರಾರಂಭ ಏನು ನಡೀತಾ ಇದೆ, ಖಂಡಿತವಾಗ್ಲೂ ಇದು ಸ್ಮರಣೀಯವಾದ ದಿನ ಅಂತ ತಿಳ್ಕೋಬೇಕು. ಕಾರಣ ಇಷ್ಟೇ, ನೀವು ಏನು ಶಾಲೆಗೆ ಪುನರಾರಂಭದಲ್ಲಿ ಬಂದು ನೀವು ಏನು ಪ್ರಾರಂಭವನ್ನ ಮಾಡ್ತೀರಾ ಅದು ಕೊನೆಯವರೆಗೂ ಅದೇ ರೀತಿಯಲ್ಲಿ ಮುಂದುವರಿತಕ್ಕಂಥದ್ದು. ಫಸ್ಟ್ ಸ್ಟೆಪ್, ಫಸ್ಟ್ ಹೆಜ್ಜೆಯನ್ನ ನಾವು ಇಡ್ತಾ ಏನು ಯಶಸ್ಸನ್ನ ಕಾಣ್ತೀವಿ, ಆ ಯಶಸ್ಸು ಹೀಗೆ ತಮ್ಮ ಜೀವನದಲ್ಲಿ ಮುಂದುವರಿ ಮುಂದುವರಿಬೇಕಾಗ್ತದೆ. ಆ ಜ್ಞಾನವನ್ನ ಸಂಪಾದನೆ ಮಾಡಿಕೊಂಡು ನಿಮ್ಮ ಜೀವನವನ್ನ ರೂಪಿಸ್ಕೊಳ್ಬರ್ತಕ್ಕಂಥ ಒಂದು ಶುಭ ದಿನ ಅಂತಕ್ಕಂಥದ್ದನ್ನ ನಾವಿಲ್ಲಿ ಸ್ಮರಿಸಬೇಕಾಗ್ತದೆ. ಸೊ ಈ ಒಂದು ಶಾಲೆಯ ಪುನರಾರಂಭದ ಈ ಶುಭ ದಿನದ ಈ ಒಂದು ಶಾಲೆಯ ಅಧ್ಯಕ್ಷತೆಯನ್ನ ವಹಿಸಿರ್ತಕ್ಕಂಥ, ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿ ವಹಿಸಿರ್ತಕ್ಕಂತಹ ನಮ್ಮ ಸ್ಥಳೀಯ ಸಲಹಾ ಸಮಿತಿಯ ಅಧ್ಯಕ್ಷರಾದಂಥ ಪ್ರಭುಲಿಂಗ ಸ್ವಾಮಿಯರವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಶಾಲೆಯ ಪರವಾಗಿ, ನಮ್ಮ ನಿಮ್ಮೆಲ್ಲರ ಪರವಾಗಿ, ಮುಖ್ಯೋಪಾಧ್ಯಾಯರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.
ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಹಾಜರಿದ್ದು ಈ ಒಂದು ಕಾರ್ಯಕ್ರಮದ ಯಶಸ್ವಿಗೆ ಕಾರಣಕರ್ತರಾಗಿರ್ತಕ್ಕಂಥ ನಮ್ಮ ಸ್ಥಳೀಯ ಸಲಹಾ ಸಮಿತಿಯ ಸದಸ್ಯರು ಸಹ ಆಗಿರ್ತಕ್ಕಂತಹ ಶ್ರೀಯುತ ತಿಪ್ಪೇಸ್ವಾಮಿರವರು ಸಹ ಈ ಕಾರ್ಯಕ್ರಮನ ಆಗಮಿಸಿ ಯಶಸ್ವಿಗೊಳಿಸಿಕೊಟ್ಟಿದ್ದಾರೆ. ಅವರಿಗೂ ಸಹ ನಮ್ಮ ಶಾಲೆಯ ಪರವಾಗಿ, ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದಾರೆ. ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಆಗಮಿಸಿ ಈ ಕಾರ್ಯಕ್ರಮವನ್ನು ಆಯೋಜಿಸಿ ನಮ್ಮ ಶಾಲೆಯ ಎಲ್ಲ ಯಶಸ್ವಿಗೆ ಕಾರಣಕರ್ತರಾಗಿರ್ತಕ್ಕಂಥ ಶಾಲೆಯ ಮುಖ್ಯೋಪಾಧ್ಯಾಯರು ಸಹ ಈ ಕಾರ್ಯಕ್ರಮದಲ್ಲಿ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಟ್ಟಿದ್ದಾರೆ. ಅವರಿಗೂ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದಾರೆ. ಮತ್ತು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂತಹ ಈ ಕೊಪ್ಪನಹಳ್ಳಿ ಶಾಲೆಯ ಗ್ರಾಮಸ್ಥರು ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೂ ಸಹ ನಮ್ಮ ಶಾಲೆಯ ಪರವಾಗಿ, ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದಾರೆ. ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ನಮ್ಮ ಎಲ್ಲ ಶಾಲೆಯ ಬೋಧನಾ ಬೋಧಕೇತರರು ಮತ್ತು ಬೋಧಕರು ಎಲ್ಲರೂ ಸಹ, ನನ್ನ ಸಹೋದ್ಯೋಗಿ ಮಿತ್ರರು, ಹಿರಿಯ ಶಿಕ್ಷಕರು ಎಲ್ಲರೂ ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿಕೊಟ್ಟಿದ್ದಾರೆ. ಅವರಿಗೂ ಸಹ ನಮ್ಮ ಶಾಲೆಯ ಪರವಾಗಿ, ಎಲ್ಲರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದಾರೆ. ಮತ್ತು ಈ ಒಂದು ಕಾರ್ಯಕ್ರಮದ ಯಶಸ್ವಿಗೆ ಮುಖ್ಯ ಕಾರಣಕರ್ತರಾಗಿರ್ತಕ್ಕಂತಹ, ಕೇಂದ್ರ ಬಿಂದು ಬಿಂದುಗಳಾಗಿರ್ತಕ್ಕಂತಹ ಈ ಇವತ್ತಿನ ದಿನ ಹಾಜರಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸಹ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಟ್ಟಿದ್ದಾರೆ. ಅವರಿಗೂ ಸಹ ನಮ್ಮ ಶಾಲೆಯ ಪರವಾಗಿ, ಮುಖ್ಯೋಪಾಧ್ಯಾಯರ ಪರವಾಗಿ, ಎಲ್ಲರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದಾರೆ. ಭವ್ಯವಾದ ಕಾರ್ಯಕ್ರಮವನ್ನು ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ರಿಗೂ ವಂದಿಸುತ್ತಾ ನನ್ನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇನೆ.